ಹೋಗಿ ಬರ್ತಾನೆ ತಗೋರಿ ಅಕ್ಕರ ನಾನು.
ಹ್ಞೂ ಸರಿ ತಗಪ್ಪ, ಹೋಗಿ ಬಾ, ಹುಷಾರೇ, ನಿಧಾನಕ್ಕೆ ಹೋಗು. ಮೀನಾಕ್ಷಿ, ತಮ್ಮ ಅಲ್ಲ ಹೊಂಟ ನಿಂತಾನ, ಗಡ ಗಡ ಮುಗಿಸ್ಕೊಂಡಿದ್ರ ನಿನ್ನ ಕಾಲೇಜ್ ಮಾಟ ಬಿಟ್ಟು ಹಂಗ ಊರಿಗೆ ಹೋಗದಿಲ್ಲನ?
ಏ ಹೋಗಬೇ, ಅವ್ರ ಅವಸರಕ್ಕೆ ನನಗೆ ಆಗಂಗಿಲ್ಲವ, ಅದಕ್ಕೆ ಹೋಗ್ರಿ ನೀವು ಮುಂದೆ ಅಂತಂದು ಹೇಳೇನಿ. ನಾ ಬಸ್ ಹೋಗಿ ಬರ್ತಂತಾಗ ಕಾಲೇಜಿಗೆ. ಈಗ ಹೆಂಗೂ ಬಸ್ ಫ್ರೀನ ಅದಾವು.
ಹೌದ್ ಬಿಡ್ಬೇವ, ಹೆಂಗೂ ಬಸ್ ಫ್ರೀ ಅದಾವ, ಅವ್ರೇನು 1 ರೂಪಾಯಿ ತಗೊಳಂಗಿಲ್ಲ ಏನಿಲ್ಲ. ಮತ್ ಮಾಮನ್ ಜೊತೆ ಹೋದ್ರ ಮಾಮ ಪೆಟ್ರೋಲ್ ಖರ್ಚು ಕೊಡು ಅಂದ್ರೆ ಎಲ್ಲಿಂದ ತಂದು ಕೊಡ್ಬೇಕು ನಮ್ಮ ಅಕ್ಕ? ಹೌದಲ್ಲಕ್ಕ?
ಯವ್ವ ನೋಡ್ಬೇ ಹೆಂಗೆ ಮಾತಾಡ್ತಾಳೆ ಈಗ ಪಲ್ಲಿ. ಒಂದ ಒಂದು ಹೊಡೆದೆ ಅಂದ್ರೆ ಹೆಸರಿಗೆ ತಕ್ಕಂಗೆ ಹೋಗಿ ಗಾಡಿ ಅಂಟ್ಕೊಂಡ್ ಕುಂದಿರ್ತಾಳೆ ನೋಡಿಕಿ.
ಯವ್ವ, ನಿಮ್ಮಿಬ್ಬರ ಜಗಳದಾಗ ನಾ ಬರಲ್ಲವ. ಅಕ್ಕನ್ ಬೈದ್ರ ತಂಗಿ ಸಿಟ್ಟು ಬರ್ತೈತಿ, ತಂಗಿ ಬೈದ್ರ ಅಕ್ಕಗ್ ಸಿಟ್ಟು ಬರ್ತೈತಿ. ಹೋಲ್ ಬಿಡ ಅಂತ ಇಬ್ಬರನ್ನ ಬೈದಿಯಾ, ಹಂಗಂದ್ರ ಸುಮ್ನೆ ಇರಂಗಿಲ್ಲ. ಆಮೇಲೆ ನಾವ್ ನಾವ ಜಗಳ ಬಗೆಹರಿಸ್ಕೊಂತಿದ್ದೇವ, ನೀ ಯಾಕೆ ಬಂದ್ ನಡುವ ಅಂತ ನನಗ ಬೈತೀರಿ. ಹೋಗ್ರೆ ಯವ್ವ, ಹೆಂಗ ರೇಖಾ ಮಾಡ್ಕೇರಿ. ಅಲ್ಲ ಪಲ್ಲವಿ, ಅಷ್ಟಕ್ಕೂ ಆಕಿಗೇನ್ ಕಮ್ಮಿ ಆಗೈತಿ? ಆಕಿ ಹ್ಞೂ ಅಂದ್ರೆ ಸಾಕು, ಅವ್ರ ಅತ್ತಿ ಮಾವ ಕಾರ್ ತಂದ್ ಬಾಗಲ್ದ ನಿಲ್ಸಂಗದಾರ. ನೀನ್ ಅಂದಂಗ ಆಕೇನ್ ಬಸ್ಸಿಗೆ ಓಡಾಡ್ಬೇಕು ಅನ್ನೋದು ಏನಿಲ್ ತಗ. ಆತ್ ಬಿಡ್ಬೇವ, ಅದಕ್ಕೆ ಯಾಕೆ ಅಷ್ಟು ಬೈತಿದಿ? ನಾನು ಬೈದದ್ ಸಾಕು, ನನಗೆ ತಿನ್ನಕ್ಕೇನ್ ಮಾಡಿ ಹಾಕಿ ಕೊಡ್ಬಾ. ಇಡ್ಲಿ ಚಟ್ನಿ ಸಾಂಬಾರು ಮಾಡಿಟ್ಟನೆ, ಹಾಕ್ಯಂಡ್ ತಿನ್ನು ಹೋಗು. ಮತ್ತೆ ಹಾಕಿ ಕೊಡಾಕು ಬರ್ಬೇಕೇನ್ ಮಾಡಿಟ್ರದಲ್ದ? ಯಾಕ ಇಟ್ ಹಾಕ್ಯಂಡ್ ತಿಂದ್ರೇನ್ ಕೈ ಮುರಿದವೇನ್ ನಿಮಗ? ಹಂಗ ನಿಮ್ಮ ಅಕ್ಕಗೂ ಒಂದ್ ತಾಟ್ ಹಾಕ್ಯಂಬಂದ್ ಕೊಡು. ಪಾಪ ಹುಡುಗಿ ಊರಿಂದ ಬಂದಾಗಿದ್ದ ನಿಂದ ಚಿಂತ್ಯಾಗನ ಐತಿ, ಚಂದ ಊಟ ಮಾಡಿಲ್ಲ. ಪಾಪ ನೋಡು ಹೆಂಗ ಹೇಳಕ್ಕೆ ಸೊರಿ ಸೊರಿ ಕೈ ಆಗೈತಿ. ನಾಳೆ ಅವ್ರ ಅತ್ತೆ ಮಾವ ಬಂದು ನಮ್ಮನ್ ಬೈದ್ರ, ನಮ್ಮ ಸೊಸೆ ಚಲೋ ನೋಡ್ಕೊಂಡಲ್ರಿ ನೀವು, ಇನ್ಮೇಲೆ ನಮ್ಮ ಮನೆ ಮನೆ ಕರ್ಕೊಂಡ ಬರಕ್ ಹೋಗ್ಬೇಡ್ರಿ, ನಮ್ಮ ಸೊಸೆ ನಮ್ಮ ಮನ್ಯಾಗ ಇರ್ಲಿ ಅಂದ್ರ ಅವಾಗೇನ್ ಮಾಡೋದು? ಅವಾಗೇನ್ ಮಾಡೋದಂದ್ರ ಅವ್ರ ಮನ್ಯಾಗ ಬಿಡೋದು, ಅದಕ್ಕೇನ ಕರ್ಕೊಂಡ ಬರ್ಬೇಕನ್ನೋದೇನ್ರ ನೇಮ್ ಐತೇನ? ಯವ್ವ ನೋಡಕಿನ್ನ ಎಷ್ಟು ಮಾತಾಡ್ತಾಳ. ಹೌದಲೇ, ಪಾಪ ಅಕ್ಕಗ ಹಂಗಂದ್ರ ನಾಳೆ ನಿನ್ ಕೊಟ್ಟ ಮೇಲೆ ಹೊಳ್ ನೋಡಾಕ ಬರೋದಲ್ಲ ನೋಡಾಕಿ.
ಯವ್ವಾ ಬಕ್ಕೆಂದು ಕಳೆ ಕಿತ್ ಕಿತ್ತು ಸೊಂಟ ಅನ್ನೋದು ಹಾಳಾಗಿ ಹೋತು. ಒಂಚೂರು ಕುಂತು ನೀರು ಪಾರು ಕುಡಿದು ಟಡ್ಕೆಲಿ ಹಾಕ್ಯಂದು ಮತ್ತೆ ಸಾಲು ಹಿಡಿದ್ರಾತಂದ್ರೆ ಈ ಪುಸ್ಸಿ ಒಬ್ಬಾಕಿ ಬರವಲ್ಲ ಹಿಂದಕ್ಕೆ. ಹೋಗ, ನಾನು ನಿನ್ನ ಹಿಂದೆ ಅದನವ. ಆಕೆ ನೋಡು ಹೇಮಿ ಮುಂದೆ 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 ಹೊಂಟಾಳ. ಹೊಲ್ದಾರ ಏನಕ್ಕಿಗೆ ಡಬಲ್ ಪಗಾರ ಹಾಕಿ ಕೊಡ್ತಾರೆ ನನ್ನಂಗೆ. ನಮಗಿಂತ ನೋಡಲ್ಲ ಎಷ್ಟು ದೂರ ಹೋಗ್ಯಾಳ. ಏಟ್ ಮಾಡಿದ್ರೆ ಆಟ ಕೊಡೋದವ್ರು. ಲೇ ಹೇಮಿ ಬಾಯ್ಲೇ, ಎಂಥ ಚಲೋ ಹಾಕ್ರಕ್ಕೆ ಸೊಪ್ಪೈತಿ, ಹರ್ಕಂಡ್ ಇಟ್ಕಂದ್ರೆ ಒಟ್ಟು ತಳಸಾಕ್ ಬರ್ತೈತಿ ಅಂತ ನಾ ಹರ್ಕೊಳಕತ್ತೇನೆ. ಇವು ಏನ ಪುರ್ಸತ್ತ ಮಾಡುವಲು, ಹಂಗ ಒದರ್ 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 ಹಾಕ್ತಾವು. ಇವ ನೋಡಕಿನ್ನ ಬಗಲ ಗಂಟು ಇಟ್ಕೊಂಡು ನಮಗೆ ಕಾಣ್ಲಾರ್ದ ಹೆಂಗೆ ತಗೊಂಡೋಗಿ ಇಟ್ಕೊಂಡು ನೋಡಿ ಸೊಪ್ಪನ. ಅದು ಹೊಲ್ದ ಬೆಳೆದ ತಾನು ಪುಕ್ಷಟ್ಟರ್ ಕಿತ್ಕೊಂಡು ಹೊಂಟ ಈ ನಮ್ನಿ ಕದ್ದು ಕಳವಿಲಿ ಇಟ್ಕೊಂತಾಳ. ಎಲ್ಲರ ಆಕೆ ತಂದು ಕೊಡೋದಾದ್ರ ಗತಿ ಏನೇ ಇವ? ಇವ ನಾನು ಹಲ್ಕಲ್ಲೇನು ಬೆ ಸೊಪ್ಪನ, ನಮಗೂ ಲೊಟ್ಟಾಗ ತಿನ್ನಕ್ ಬರ್ತೈತಿ. ಹ್ಞೂ ಹಲ್ಕ ಹೋಗಿ ಹಲ್ಕ, ಇಲ್ಲೇನು ಯಾಲ ಕೇಳಲ್ಲ ನಿನ್ನ. ಯಾಕ ಬಿಡಾಡಿ ನನ್ನ ಮಗಳಿಗೆ ಯಾಕೆ ಅಣ್ಕಸ್ತಿದಿ? ಅಯ್ಯ ಹನುಮವ್ವ, ನೀನು ಗಟ್ಟುಳಕದಿ ಬಿಡು, ನಾವೆಲ್ಲ ಅಣ್ಕಸ್ತೇವಿ. ಈಗ ನಾಗಣ್ಣರ ಆತು ಲಲಿತಕರ ಆತು ಬಂದ್ರಂದ್ರ ಇನ್ನು ಇಲ್ಲೇ ಅದಿರೇನವ ಮುಂಜೇಲಿಂದ ಅಂತಂದು ಬೈದಾಡ್ತಾರ. ಅದಕ್ಕೆ ಅವ್ರು ಬರೋಕಿನ ಮುಂಚೆ ಒಟ್ಟು ಹರ್ಕಂದು ಇಟ್ಕೊಳ್ರವ ಸೊಪ್ಪು ಅಂತ ಅಂದ್ವಿ. ನಿನ್ನ ಮಗಳಿಗೆ ಅಣ್ಕಸ್ ನಾವೇನು ಮಾಡೋಣ? ಲಲಿತಕ್ಕ ಅನ್ನೋದಕ್ಕೆ ನೆನಪಾತ್ ನೋಡ್ಕೊಂಡು ಹೋಗಕ್ಕ. ಏನ ಊರಾಗೇನ ಬಾರಿ ಬಾರಿ ದಾಂದ್ಲಾಗೈತಿ ಅಂತಂದು ಸುದ್ದಿ ಏನು ಹೇಳೇ ಇಲ್ಲಲ್ಲ ನನ್ನ ಮುಂದೆ.
ಅಯ್ಯ ಹೇಮಿ, ನಿನಗೇನು ಗೊತ್ತಾ ಇಲ್ಲನ? ಇಲ್ಲಿ ಬಾ ಇಲ್ಲಿ, ಆಮೇಲೆ ಮಾಡುವಂಥದ್ದು ಕೆಲಸನ ಎಲ್ಲಿ ಓಡಿ ಹೋಗೋದಲ್ಲ ಅದು. ಅದೇನಂದ್ರೆ ದೊಡ್ಡ ಹೊಲಿ ಬಂಡಾಟನ ಹಾಕುತ್ತು. ಏನು ಮಾಡ್ತಿದಿ, ಒಳ್ಳೆ ಟೈಮ್ಗೆ ಆಕೆ ಒಳೆಯ ಬಂದು ಏನು ಅವ್ರದ ಮನಿದನ ಇದು ಸಮಸ್ಯೆ ಅನ್ಬೇಕು. ಆ ನಮ್ನಿ ಮುಂದೆ ಹಿಂದೆ ಓಡ್ಯಾಡಿ ಓಡ್ಯಾಡಿ ಎಲ್ಲ ತಪ್ಪು ಕಂಡು ಹಿಡಿದ್ಬಿಟ್ಟು ನಾವು. ಅವೇನೇನೋ ನಂಬರ್ ಅಂತ, ನಂಬರಿಗೆ ಫೋನ್ ಮಾಡ್ಬೇಕಂತ, ಅದನ್ನು ಮಾಡ್ಬೇಕಂತ ಎಲ್ಲ ಹೇಳಕತ್ತಿದ್ದೆ. ನಾವು ಕೇಳ್ತೈತೆ ಇಲ್ಲ, ನಂಗೆ ಸುಮ್ಮನೆ ಕೇಳಿಸ್ಕೊಂಬಂದ್ವಿ, ಆಕತೆ ಹೊಕ್ಕತೆ ಇದು ಸುಮ್ಮನೆ ಹೇಳ್ತಾನ ಅವನು ಅಂದು. ಈ ಕಿವೆ ಕೇಳಿ ಕಿವೆ ಬಿಟ್ಟು ನೋಡು. ಆದ್ರೂ ಗುಂಡವಕ್ಕ, ನೀ ಆ ಗೌಡಪ್ಪನ ಕರ್ಕೊಂಡ್ ಪಂಚಾಯತಿ ಮಾಡಿದ್ದಿ, ಏನೂ ಉಪಯೋಗ ಆಗಲಿಲ್ಲ ನೋಡು. ಏನು ಒಂದು ತಟಗೂ ಹೊರ ಬಾ ಬಿಡ್ಲಿಲ್ಲ ಅವರು, ಏನಾತು ಏನಿಲ್ಲ ಅನ್ನೋದು. ಆ ಫೋಟೋ ಸಹಿತ ಆ ಹುಡುಗಿವಲ್ಲ ನಮ್ಮ ಕಡೆ ಸಾಕ್ಷಿ ಐತಿ, ನಾವೆಲ್ಲ ಬಗೆಹರಿಸ್ಕೊಂತೇವೆ ಅಂತ ನಿಂತು ಬಿಟ್ರು ನೋಡು. ಕಡೆಗೆ ಅವನ ಊರು ನಿಮ್ದೇನು ನಿಮ್ಮ ಅಪ್ಪಂದು ಏನಂತ ಕೇಳೋ ಮಟ್ಟಿಗೆ ಮಾತಾಡ್ಬಿಟ್ಟ ಕೇಳೆಯ. ಏ ತಡ್ರಿ ಅವ್ವ, ಏ ಪಾಪಿ ಒಂಚೂರು ಇಲ್ಲಿ ನಿಲ್ಲದ ಹೋಗಿ ಅತ್ಲ ನಿಲ್ಲವ. ಲಲಿತೆಕರ ಇಲ್ಲ ನಾಗಣ್ಣರ ಯಾರ ಬಂದ್ರೆ ಒಟ್ಟು ಕೂಗಿ ಹೇಳುವಂತ ನಮಗೆ. ಮಾತಾಡ್ಕೊಂತ ಕುಂತದ್ದು ಅವ್ರು ನೋಡಿದೆ ಅಂದ್ರೆ ಎಲ್ಲಾರ ಬೇಯಕ್ಕೆ ಹತ್ತಬಾರ್ದು. ಹ್ಞೂ ಲೆಕ್ಕಲ್ಲ, ಅಲ್ಲಿ ನಿಲ್ತಂತ ತಗಲ್ಲಿ. ಹಂಗ ಬಿಡಬೇ, ಇದ್ದಂಥರ್ದ ಒಂದು ಲೆಕ್ಕ, ಇಲ್ದರ್ಗೆ ಒಂದು ಲೆಕ್ಕ. ಈಗೆಲ್ಲ ದೊಡ್ಡ ಮಂತನ ದಳೆ ಸಿಕ್ಬಿಟ್ಟ ನಾವು ಆಕಿಗೆ, ಎಲ್ಲ ಒಳ ಹಾಕ್ಯಂದು ಹೊಕ್ಕಾನ, ಏನೋ ತಪ್ಪಿದ್ರು ಮುಚ್ಕೊಂಡು ಹೊಂಟ್ಬಿಟ್ಟಾರ ಅವ್ರು. ಅದು ಎಂಥದ ನಂಬರ್ ಅಂತವ, ಆ ನಂಬರಿಗೆ ಫೋನ್ ಮಾಡಿದ್ರೆ ಸಾಕು ಎಲ್ಲ ಸಮಸ್ಯೆ ಬಗೆಹರಿತೈತಿ ಅಂತಾರ. ಅದೇ ಹಂಗ ಇಲ್ಲಾಗಿದ್ದೆಲ್ಲ ಅವ್ರಿಗೆ ಗೊತ್ತಿರ್ತತೇನ? ಏ ಇಲ್ಲ, ಅವ್ರು ಅನ್ನೋದು ಖರೆ ಐತಿ. ಈಗ ಹೊಡೆದಾಟ ಆದ್ರ ಬಡ್ದಾಟ ಆದ್ರ ಆಸ್ತಿ ಸಂಬಂಧ ಜಗಳ ಆದ್ರ ಗುದ್ದಾಡಿದ್ರೆ ಹೆಂಗೆ ಪೊಲೀಸರಿಗೂ ಕಂಪ್ಲೇಂಟ್ ಕೊಡ್ತಾವಲ್ಲ ನಾವು ಪೊಲೀಸ್ ಸ್ಟೇಷನ್ನಾಗ, ಹಂಗಂತದು ಆ ನಂಬರಿಗೆ ಹಿಂಗಿಂಗ್ರಿ ಮೋಸ ಆಗೈತಿ, ನಮ್ಮ ಇಂಥ ಫೋಟೋ ಬಂದವು, ನಮ್ದು ರೊಕ್ಕ ಹೋಗೈತಿ, ಇಲ್ಲ ಯಾರ ನಮ್ಮ ಹುಡುಗಿನ ಹಿಡ್ಕೊಂಡು ಹೋಗ್ಯಾರ ರೊಕ್ಕ ಕೊಡು ಅಂತಂದು ಅನ್ನಕತ್ತಾರ, ಅಂಥವೆಲ್ಲ ಏನಾರ ಇದ್ದು ಅಂದ್ರೆ ಆ ನಂಬರಿಗೆ ಫೋನ್ ಮಾಡಿದ್ರೆ ಸಾಕಂತ. ಎಲ್ಲ ಕರೆ ಅಂತ. ಏ ನಂಬರು ನಾನು ನಾಲ್ಕು ಮಂದಿ ಬಾಯ ಕೇಳೇನ್ ಬಿಡು, ಅಲ್ಲದಲ್ಲೇ ಹೋಗಿರ್ತಾನಲ್ಲ ಬ್ಯಾಂಕಿ ಪ್ಯಾಂಕಿ ಆಫೀಸ್ಗೆ, ಅಲ್ಲಿ ಮಾತಾಡಿದ್ದು ಕೇಳೇನ್ ನಾನು, ಗೊತ್ತೈತೆ ನನಗೆ ಇದು ನಂಬರ್ ಖರೇವಿದು ಅಲ್ವೇ ಹನುಮಮ್ಮ? ಇಷ್ಟೆಲ್ಲ ಗೊತ್ತೈತಿ, ಮತ್ತು ಆ ನಂಬರ್ ಒಂದು ಹೇಳ್ಬಿಡು ಅಲ್ಲ. ಅಯ್ಯ ಹೇಮಿ, ನಾ ಏನು ಸುಳ್ಳು ಹೇಳಕತ್ತಿಲ್ಲ ತಗ. ನಂಬರ್ ಬೇಕಂದ್ರೆ ನಮ್ಮ ಮನೆ ಬಾ, ನೆನ್ಪು ಇಟ್ಕೊಳಕ್ ಆಗಂಗಿಲ್ಲ ನನಗೆ, ಹಂಗಾಗಿ ಈಗ ಹೇಳಕ್ಕಾಗಂಗಿಲ್ಲ ನಂಬರ್ ಅದನ್ನು. ಯವ್ವ ನೋಡವ್ವ ಎಂಥ ಕಾಲ್ಮಾನ್ ಬಂತು, ಎಲ್ಲರ ಆಗಿದ್ದು ಎಲ್ಲೇ ಕುತ್ಕೊಂಡು ಕಂಡು ಹಿಡಿತಾರಂದ್ರೆ ಹೆಚ್ಚಿಂದ ಆತ್ ಬಿಡವ್ವ. ಅದಕ್ಕೆ ಸುಮ್ಮನೆ ಕುಣ್ಯಾಕತ್ಬಿಟ್ಟಾಳ ನನ್ನ ಮಗಳದ್ದು ಏನೋ ತಪ್ಪಿಲ್ಲದ್ರಾಗ ಅಂತಂದು. ನೋಡವಲ್ಲ ಅಲ್ತಕ್ ಅಂದದ್ಲು ಹೊಲಕ್ಕೆ ಬಾರೆ ಇವತ್ತು ಅಂತಂದು. ಇಲ್ಲವ್ವ ನನ್ನ ಮಗಳದಾಳ, ಆಕೆ ಹೋಗೋ ತನಕ ಅವನ ಬರೋದಲ್ಲ ಅಂದದ್ಕೆ ಮತ್ತೆ ನಿಮ್ಮಿಬ್ಬರನ್ನ ಜೋಡಿ ಮಾಡ್ಯಾಳ ತಾಯಿ ಮಗಳನ್ನ. ಅಯ್ಯ ಆಕೆ ಇಲ್ಲಿ ಇಬ್ಬರನ್ನ ಜೋಡ್ ಮಾಡ್ಯಾಳ, ನನಗೊಬ್ಬಕ್ಕಿಗೆ ಕರೆದ್ಲು, ಕಳೆ ಕೀಳೋದೈತಿ ಬಾ ಹನುಮಮ್ಮ ಅಂತಂದು. ಮತ್ತು ನಾ ಮಗಳನ್ನೆಲ್ಲಿ ಬಿಟ್ಟು ಬರಕ್ಕೆ ಹೋಗ್ಲಿ, ಅದಕ್ಕೆ ಆಕೆ ನಾನು ಕೂಡೆ ಬರ್ತೇವವ ಅನ್ನೆ. ಏ ನಿನ್ನ ಮಗಳು ಕೆಲಸ ಮಾಡಂಗಿಲ್ಲ, ಮತ್ತು ಕೂಲಿ ಹಿಡಿಯೋದಿಲ್ಲ ನೋಡು, ನಿಂದು ಒಬ್ಬಾಕಿದ ಕೂಲಿ ಹಿಡ್ಕೊಡ್ತಾನೆ ಅಂದ್ಲ. ನೀರು ಪಾರ್ ತಂದು ಕೊಡೋದು, ಸಣ್ಣ ಪುಟ್ಟ ಕಟ್ಟಿಗೆ ಪಟ್ಟಿಗೆ ಆರ್ಸಿಡೋದು ಮಾಡ್ತಾಳವ, ಹೊಲ್ದ ಬಿದ್ದದ್ದು ಗರಿ ಪರಿ ಎಳದು ಹಾಕೋದು ಅಂತದ್ ಮಾಡ್ತಾಳ. ಆಕಿಗೆ ಒಂದು ಕೂಲಿ ಹಾಕಿ ಕೊಡು ಬರ್ತಾನೆ ಅಂತ ನಂದು ಕರ್ಕೊಂಬಂದೆ ನಾನು.
ಏನ್ರಿವ ಆದ್ವು ಅದಾವ ಮಾತಾಡವ? ಏನಯ್ಯವ ಒಂದ್ ಮುಂಜಾನೆ ಕಳೆ ತೆಗ್ಯಾಕತ್ತೀರಿ, ಇಲ್ಲಿ ಸಾಲ್ ಹಿಡ್ದಾರ ಏನ್ ನಾಲ್ಕು ಹೆಜ್ಜೆ ಮುಂದ್ಕ್ ಹೋಗಿರಿ ಆಲ ಕುಂತೀರಿ ನೋಡು. ಹೊತ್ತೇನ್ ನಮ್ ಸಲುವಾಗಿ ನಿಲ್ತತೇನ? ಹಿಂಗ್ ಮಾಡಿದ್ರೆ ಹೆಂಗವ? ಆಗ ನಿಮ್ಮ ನಡ್ರಿ ಕೆಲ್ಸಕ್ಕೆ ಹತ್ರಿ. ಕೈ ಕೆಲಸ ಮಾಡ್ತಿರ್ಬೇಕವ, ಬಾಯಿ ಮಾತಾಡ್ತಿರ್ಬೇಕು. ನೀವು ಶಿಸ್ತ ಕುಂತ್ ಮಾತಾಡಿದ್ರೆ ಹೆಂಗ?
ಅಯ್ಯ ಲಲಿತಕ್ಕ, ಯಾವಾಗ ಬಂದೆ ಯವ್ವ? ನಾನು ನೋಡ್ಲೇ ಇಲ್ಲವ. ನಾವು ಕೆಲಸನ ಮಾಡಕತ್ತಿದ್ವಿ, ಈಗ ಒಂಚೂರು ಯಾಕೆ ಬಾಯ್ ಯಾರ್ದಂಗಾತ, ಒಂದು ಗುಟು ನೀರು ಕುಡಿದು ಎರಡು ಹೋಳು ಅಡಿಕೆ ಹಾಕ್ಯಂಡು ಹೋಗೋಣ ಅಂತ ಕೂತ್ಕಂದ್ವಿ. ಮತ್ತು ಹಂಗೆ ಏನು ಮೂಕ್ರಂಗಿರೋದು, ಮತ್ತು ಹೆಣ್ಮಕ್ಳಿದ್ದಲ್ಲಿ ಎರಡು ಮಾತು ಇರವಲ್ಲ, ಹಂಗೆ ಮಾತಾಡಕತ್ತೇವಿ. ಏನು ಭಾಳ ತಗಿಲ್ ಬಿಡ ಯವ್ವ, ಇದ ಕೂತ್ಕೊಂಡೇವ್ ನೋಡು ನೀ ಬಂದಿ. ಇವಾಗ ಯವ್ವ, ನೀ ನೋಡಿದ್ರ ನಾಲ್ಕು ಹೆಜ್ಜೆ ಮುಂದಕ್ಕೆ ಹೋಗಿರಿ ಅಂತಿದಿ, ಏನು ತುಸ ಬೆಳೆದತ್ತೇನು ಹುಲ್ಲು ಹುಪ್ಪಡಿ ತೆಗಿಯೋದ್ರಾಗ ನಾ ಸಾಕು ಸಾಕಾಗಿ ಹೋತವ. ಮೊನ್ನೆ ಗೌಡಪ್ಪನವ್ರ ಹೊಲಕ್ಕೆ ಹೋಗಿದ್ವಿ, ರಂಟೆ ಹೊಡಿಸಿ ಕೈ ಬಿಟ್ಟಿದ್ರವ, ಬಡ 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 ಆತ್ ಕೆಲಸ. ನೀವು ರಂಟಿನೂ ಹೊಡಿಸಿಲ್ಲ ಕುಂಟಿನೂ ಹೊಡಿಸಿಲ್ಲ, ಕೈಲೇ ಕಿತ್ತು ಸ್ವಚ್ಛ ಮಾಡೋದಂದ್ರೆ ಸಾಕು ಸಾಕಾಗಿ ಹೋಗತ್ತವ ನೋಡು. ರಾಶಿ ರಾಶಿ ಹುಲ್ಲು ಹಾಕಿದ್ವಿ, ಈಗ ದನ ಹೊಡ್ಕೊಂಬಂದದ್ದ ಯಪ್ಪ ತಿನಿಸ್ಕೊಂಡು ಹೋಗ್ಯಾನ, ಹಂಗಾಗಿ ಹುಲ್ಲಿಲ್ಲ.
ಹೂನ ಕಳೆ ಭಾಳ ಬೆಳೆದೈತೆ ಅಂದ ಒಂದ್ ನಾಲ್ಕೈದು ಮಂದಿ ಆಳ್ ಹೇಳೇನಿ, ಇಲ್ಲದ್ರ ನಾವ ಮನೆಯನ್ನಾರ ತಕೊಂಡ್ಬಿಡ್ತಿದ್ವಿ. ನೋಡಲ್ಲಿ ನಮ್ ಹೇಮ್ ಹೆಂಗ್ ಕೆಲಸ ಮಾಡಕತ್ತಾಳ, ನೀವೆಲ್ಲಾರು ಕುಂತು ಪಂಟ್ ಹಚ್ಚಿರಿ, ಆಕಿ ತನ್ನ ಪಾಡಿ ತನ್ನ ಕೆಲಸ ಮಾಡಕತ್ತಾಳ. ಹಂಗ್ ಮಾಡಿದ್ರ ನಮಗೂ ಹರ್ಸಕತ್ತವ ಪಗಾರ ಕೊಡಾಕ. ಈ ನಮ್ನಿ ಮಾಡಿದೆ ಅಂದ್ರ ನಮಗೂ ಮನಸ್ಸು ನೋವಾಗಂಗಿಲ್ಲೇನ? ರೊಕ್ಕ ಏನ್ ಪುಕ್ಷಟ್ಟೆ ಬರ್ತಾವ ನಮಗೂ ಏನಾದ್ರನ?
ಹ್ಞೂ ನೋಡ ಲಲಿತಕ್ಕ, ನಾನು ನೀನು ಅಂದಂಗ ಅನ್ಯವ ಇವ್ರಿಗೆ, ಬರ್ರಿವ ಆಮೇಲೆ ಕುಂದ್ರುವಂತ್ರಿ ಅಂತಂದು. ಏನು ನನ್ನ ಕುಟಾಗ ಹರ್ಕಂದ್ರ ಇವ್ರು, ನೀ ಬೇಕಾರ್ ಮಾಡ್ಕೆ, ನಾವಂತೂ ಮಾಡೋದಲ್ಲ, ಈಗ ಬಂದೆ ದಮ್ ಹತ್ತೈತೆ ನಮಗೆ, ನಾವು ಕುಂತು ನೀರು ಪಾರು ಕುಡೋದು ಆಮೇಲೆ ಕೆಲಸ ಮಾಡಾರ ಅಂತಂದು ಅಂದಾರ ನೋಡು.
ಹೌದೇನ್ಲೇ ಎಮ್ಮೆ, ಹಂಗಂದರೇನ? ಆತ್ತಗ ನೀವೆಲ್ಲರೂ ಹೋಗಿ ಆ ಮರದ ನಳ್ಳಿ ಕುತ್ಕರ್ರಿ, ಇನ್ನು ಒಂದ್ ಗಂಟೆ ಆಗ್ಲಿ, ಆಮೇಲೆ ಉಂಡು ಗಿಂಡು ಬಂದು ಮಧ್ಯಾಹ್ನದಿಂದ ಕೆಲಸ ಚಾಲೂ ಮಾಡುವಂತ್ರಿ. ನಾನು ಅರ್ಧ ದಿವಸದ ಪಗಾರ ಹಿಡಿದು ಕೊಡ್ತೇನಂತೆ. ಪಾಪ ನಿಮಗೂ ಸುಧಾರ್ಸಣ ಟೈಮ್ ಬೇಕಲ್ಲ, ಬರ್ತಿದ್ದಂಗ ಹೊಲ್ದಾಗ ಕಾಲ್ ಇಡಕ್ ಮನಸ್ಸಾಗಂಗಿಲ್ಲ ಅದಕ್ಕೆ.
ಅಯ್ಯ ಲಲಿತಕ್ಕ, ಹಂಗೆ ಮಾಡ್ಬೇಡವ ಇವ, ಬೇಕಂದ್ರೆ ಸಂಜೆ ಮುಂದೆ ಇನ್ನೂ ಒಂದು ತಾಸು ಜಾಸ್ತಿ ಕೆಲಸ ಮಾಡೋಕವಿ, ಅರ್ಧ ದಿವಸದ ಹಿಡಿಬೇಡವ ಇವ ಪಗಾರನ, ನಾವು ಪೂರ ಕೂಲ್ ಸಿಗ್ತೈತಿ ಅಂತನ ಬಂದಿರ್ತೇವಿ, ನೀನು ಹಿಂಗೆ ಮಾಡಿದ್ರೆ ಹಂಗೆ ಬಡವ್ರ ಹೊಟ್ಟೆ ಮೇಲೆ ಹೊಡಿಬೇಡವ, ಪುಣ್ಯ ಬರ್ತೈತಿ.
ನಾನು ಅರ್ಧ ದಿವಸದ ಕೂಲಿ ಕೊಡ್ತೇನೆ ಅಂದ್ರ ಬಡ ಹೊಟ್ಟೆ ಮೇಲೆ ಹೊಡಿಬೇಡ ಅಂತೀರಿ. ಯಾಕ ನಂದೇನು ಒಟ್ಕೊಂಡತ್ತೇನ ಶ್ರೀಮಂತಿಕೆ ಹಿಂಗ ಹಿರಿದ್ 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 ಕೊಡಾಕ? ನಾವು ಬಡವ್ರನ, ಏನೋ ಒಟ್ಟು ಹೊಲ ಮನೆ ಐತೆ ಅನ್ನೋದ್ ಬಿಟ್ರೆ ನಾವು ಹಿಂಗ ಹೊಲ್ದಾಗ ದುಡ್ಕಂದ ತಿನ್ಬೇಕು. ನೋಡಲ್ಲ ಹನುಮವ್ವ, ನಿನ್ ಮಗಳು ನಿಂತ್ಕಂದ್ರದು ಬೆದ್ರಗೊಮ್ಮೆ ನಿಂತ್ಕೊಂಡಂಗ ನಿಂತ್ಕೊಂಡಾಳ. ಏನ್ ಕೆಲಸ ಮಾಡ್ತಾಳವ ಆಕಿ? ಎರಡ್ ಗರಿ ಹಿಡ್ಕೊಂಬಂದ್ ಎಳದ್ ಹಾಕಿದ್ಲು ಅಂದ್ರ ಮುಂಜಾನೆಯಿಂದ ಸಂಜೆ ಆಕತಿ. ಆಕಿಗೆ ಒಂದ್ ದಿವಸದ ಕೂಲಿ ಕೊಡು ಅಂತೀವಿ. ಏನು ಬೇಡವ, ಆಕಿ ಮಾಡೋದು ಬೇಡ ಕೆಲಸನ, ಆಕಿನ ಕರ್ಕೊಂಡು ಬರೋದ್ ಬೇಡ. ಏನ ನೀನ್ ಮಾಡ್ತಿಲ್ ಕೆಲಸ ಅಂತ ನೀನ್ ಕರ್ದವೆ, ನೀ ಬೇಕಾರ ಮಾಡು, ಬೇಡ ಅಂದ್ರೆ ಹೋಗ್ಬಿಡವ, ಬೇಡ ನಮ್ಗೆ ಆಗಂಗಿಲ್ಲ, ನಾನ್ ಖಾಲಿ ಕುಂದ್ರಿಸ್ ಪಗಾರ ಕೊಡಕ.
ಆತ್ ಬಿಡಯವ ಲಲಿತಕ್ಕ, ಅದಕ್ಕೆ ಯಾಕೆ ಅಷ್ಟು ಹರ್ಕಂತಿದಿ? ನಂದು ಒಬ್ಬಾಕಿದೋದಲ್ಲ ಹಾಕಿ ಕೊಡು, ನನ್ನ ಮಗಳಿಗೆ ಏನು ಕೊಡೋದು ಬೇಡ ನೀನು. ಆಕೆ ಹಂಗೆ ಒಟ್ಟ ಹೊಲ್ದಾಗ ಅತ್ಲಾಗ ಇತ್ಲಾಗ ಅಡ್ಡಾಡ್ತಾಳ, ಮನ್ಯಾಗ ಒಬ್ಬಾಕಿನ ಬಿಟ್ಟು ಬಂದ್ರೆ ನನಗೆ ಹೆದರ್ಕಕತೆ ಅದಕ್ಕೆ.
ಕೆಲಸ ಮಾಡಿದ್ರ ಕೂಲಿ ಕೊಡೋದ್ ಕಷ್ಟ ಐತಿ ಅಂತದ, ಕೆಲಸ ಮಾಡ್ಲಾರ್ದಕ್ಕೆ ಆಕಿಗೆ ಪಗಾರ ಕೊಡು ಅಂತ ಕೇಳ್ತಾಳ, ಹೆಂಗಿರ್ಬೇಕು ನೋಡಿಕಿ. ಅದಕ್ಕ ಶಿಸ್ತ ಜಾಡ್ಸದಿಕ್ಕಿಗೆ. ಈಗ ಯಾರ ಫೋನ್ ಬಂತವ? ಕೆಲಸ ಮಾಡ್ಬೇಕು ಅನ್ನೋದ್ರಾಗ ಈ ಫೋನಿಂದ ಒಂದು ಕಾಟ್ ನೋಡು, ಅಥವಾ ಸ್ವಿಚ್ ಆಫ್ ಮಾಡ್ಯಾರ ಒಗಿಬೇಕು ಇದನ್ನ.
ಅಬಾ ಬಾ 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 ಹೇಮಿ, ಭಾರಿ ಅದಿ ನೋಡಲೆ, ಹೆಂಗೆ ತಪ್ಪಿಸ್ಕೋಬೇಕನ್ನ ನಿನ್ನ ನೋಡಿ ಕಲಿಬೇಕು ನೋಡು. ಹಾಂ ಲಲಿತಕ್ಕ ನಿದ್ರಿಗೆ ಒಳ್ಳೆ ಕ್ಯಾಗ್ ಬಿಟ್ಟಲ್ಲ ನೀನು, ನಮ್ಮನ್ನೆಲ್ಲರನ್ನ ಕೆಟ್ಟರ್ನ ಮಾಡಿ. ಇರ್ಲಿ ಇರ್ಲಿ, ಮನೆಗೆ ಹೋದ್ಮೇಲೆ ನೋಡ್ಕೊಂತವ್ ನಿನ್ನ ಒಂದು ಕೈನ.
ಅಯ್ಯ ಹನುಮವ್ವ, ನನಗೇನು ಗೊತ್ತಿಲ್ಲ ಅಂತ ಮಾಡಿ ಏನ? ನಾ ಹೇಳಿದ್ದಕ್ಕೆ ನೀ ಸುಮ್ಮನೆ ಆಗ್ಬಿಟ್ಟೆ ಅಂತ ಮಾಡಿ ನಿನ್ನ ಮಗಳಿಗೆ ಪಗಾರ ಕೊಡ್ಲಿಲ್ಲದ್ರನ್ನ ನೀನು ಆಕೆ ಮುಂದೆ ಹೇಳ್ದೆಲ್ಲ ಗುಸು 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 ಅಂತಂದು ಹದೇ ಬರಬೇಕಾರೆ ಕಿವ್ಯಾಗ ಹೇಳ್ಕೊಂತ ಬಂದು ನೋಡು. ಸುತ್ತಲೂ ಅಡ್ಡಾಡಿ ತರಕಾರಿ ಪರ್ಕಾರಿ ಎಲ್ಲ ಬೆಳೆದಿರ್ತಾವು, ಟಮಾಟೆ ಹಣ್ಣು ಹರ್ಕ ಅಂತಂದೆಲ್ಲ ನನಗೆ ಕಿವಿ ಬಿತ್ತದ. ಅದಕ್ಕೆ ತಡಿ ಹಿಂಗಾರ ಮಾಡಾನಿಕ್ಕಿ ಕೂಲಿ ತಪ್ಪಸನ ಹೆಂಗ ಹರ್ಕಂದಿರ್ತಾಳ ಅಂತಂದು. ನೀನು ಹರ್ಕೊಳೋದು ಹರ್ಕಂತಿದಿ, ಎಲ್ಲರಿಗೆ ಎರಡೆರಡು ಕಾಯಿ ಕೊಡ್ಬೇಕ, ಒಬ್ಬಾಕೆ ನುಂಗ್ತೀಯವ. ಮತ್ತು ಅದಕ್ಕೆ ನನಗೂ ಸಿಟ್ಟು ಬಂತು. ಅಲ್ಲಲ್ಲಿ ಹೇಮಿ, ನಿಮ್ಮಿಬ್ರದ್ದೇನೋ ಸುದ್ದ ಆತ್ಬಿಡು, ನಮ್ಮಿಬ್ರನ್ನ ಯಾಕೆ ಸಿಗ ಹಾಕಿದಿ? ಯಾಕಂದ್ರೆ ಒಂದಿಟ್ಟು ಹಾಕರ್ಕೆ ಸೊಪ್ಪು ಕಿತ್ಕೊಂಡದಕ್ಕೆ ಏಟ್ ಮಾತಾಡಿದ್ರಿ ನೀವು, ಅದಕ್ಕೆ ಹಾಕಿ ಕೊಟ್ಟು ನಾನು ಲಲಿತಕ್ಕನಿದ್ರಿಗೆ ಮಾತಾಡ್ಲಿ ಬೈಸ್ಕೆಲ್ಲಿ ಇವರು ಅಂತೇಳಿ.
ಯಾಕ ಭಾಳ ದಿನಕ್ಕೆ ನಮ್ಮವ್ವ ಫೋನ್ ಮಾಡ್ಯಾಳ. ಹಲೋ ಹಲೋ, ಯವ್ವ ಆರಾಮದಿ ಏನ್ ಬೇ? ಮನ್ಯಾಗೆಲ್ಲ ಆರಾಮದಾರದಲ್ಲ?
ಹ್ಞೂನವ, ಮನ್ಯಾಗೆಲ್ಲ ಆರಾಮದಾರ ನೋಡು. ಒಂದು ಖುಷಿ ಸಮಾಚಾರ ಹೇಳ್ಬೇಕತ್ತ, ಅದಕ್ಕೆ ಫೋನ್ ಮಾಡಿದ್ದೆ.
ಹೇಳ್ದೆ, ಏನದ?
ಇವ ನಿನ್ನ ಎಳ್ಳೆ ಮಗಳ ಸೂಕ್ಷ್ಮ ಆಕಿದ ಹೆರಿಗೆ ಆತ್ ನೋಡಿ ಇವತ್ತು.
ಹೌದಾ? ಏನಾತ್ ಬೇ, ಹೆಣ್ಣ ಗಂಡ?
ಹೆಣ್ಣು ಹುಡುಗಾಗೈತವ, ಏನು ಮಾಡ್ಬೇಕು ನೋಡು. ಅವರು ಆದ ಸೂಕ್ಷ್ಮ ಹಾಲು ಕುಡ್ಸ ಕೂಸಿಗೆ ಅಂದ್ರೆ ಮಕ ತಿರ್ಕೊಂಡ್ ಮಕ್ಕಂತಾಳ. ನಾವಲ್ರಿ ಹಾಲು ಕುಡ್ಸಲ್ಲ ಅದಕ್ಕೆ, ಮತ್ತೆ ಹೆಣ್ಣ ಹುಟ್ಟೈತೆ ನನಗ ಅಂತಾಳ. ಹಿಂಗೆ ಮಾಡಿದ್ರೆ ಹೆಂಗೆ ಮಾಡ್ಬೇಕ ಯವ್ವ, ನನಗಂತ ತಿಳಿದಂಗೆ ಆಗೈತಿ.
ಯವ್ವ, ನಿನ್ ಸೊಸಿ ಮಾತ್ರ ಬದ್ಲಾಗಲ್ ಬಿಡಿ ಈ ಜನ್ಮದಾಗ. ಏಟ್ ಹೇಳಿದ್ರೆ ಮತ್ತೆ ಅದೇನ ಅಂತಾರಲ್ಲ, ನಾಯಿ ಬಾಲ್ ಡೊಂಕ್ ಅನ್ನಂಗ ಅದಾಳ.